ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸೊ ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತಾರನೇ ಕಂತಿನ ಬಗ್ಗೆ ನಾನು ಮಾಹಿತಿ ಕೊಡಬೇಕಂತಲೇ ಬಂದಿದ್ದೀನಿ. ಒಂದಿಷ್ಟು ಜನ ಇನ್ನೂ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇರ್ತೀರಲ್ವ ಪ್ರಶ್ನೆಗಳನ್ನು. ಸೊ ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಂತಲೇ ಬಂದಿದ್ದೀನಿ. ಸೊ ಇಪ್ಪತ್ತಾರನೇ ಕಂತು ಕೂಡ ರಿಲೀಸ್ ಆಗ್ತಾ ಇದೆ. ರಾಯಚೂರು ಡಿಸ್ಟಿಕ್ಕಿಂದ ಈ ರೀತಿಯಾಗಿ ರಿಲೀಸ್ ಆಗ್ತಾ ಇದೆ ಎಲ್ಲ ಕಡೆಯಲ್ಲೂ. ಹಾಗೆ ಇನ್ನೂ ನೀವೇನು ಇಪ್ಪತ್ತಾರನೇ ಕಂತನ್ನು ಹೇಳ್ತಾ ಇದ್ದೀರಾ, ಇನ್ನೂ ಬಹಳ ಇಪ್ಪತ್ತೈದು ಇಪ್ಪತ್ತ್ನಾಲ್ಕನೇ ಕಂತು ನಮಗೆ ಬಂದೇ ಇಲ್ಲ ಅಂತ ಹೇಳೋರು ವರಿ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಅದು ಕೂಡ ರಿಲೀಸ್ ಆಗುತ್ತೆ. ಹಾಗೆ ಏನಾದರೂ ಈಗ ಬಂದಿಲ್ಲಪ್ಪ ಅಂತ ಹೇಳಿದರೆ, ಒಟ್ಟಿಗೆ ಈಗ ನಿಮಗೆ ಎರಡು ಕಂತಿನ ಬಂದಿಲ್ಲಪ್ಪ ಅಂದರೆ ನಾಲ್ಕು ಸಾವಿರಗಳನ್ನು ಹಾಕೋದು, ಅಥವಾ ಮೂರು ಕಂತಿನ ಬಂದಿಲ್ಲ ಅಂದರೆ ಆರು ಸಾವಿರನ ಒಟ್ಟಿಗೆ ಹಾಕೋದು, ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಹಾಗೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದಾಗೆ ಒಂದು ಐದು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿದಾರಂತೆ. ಸೊ ಈ ಸ್ಕೀಮ್ ಈ ಸ್ಕೀಮ್ಗೋಸ್ಕರನೇ ಇಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಹೀಗಾಗಿ ಆ ಅಮೌಂಟ್ ಕೂಡ ಬಂದೇ ಬರುತ್ತೆ. ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಆ ರೀತಿ ಒಂದಿಷ್ಟು ಜಿಲ್ಲೆಗಳಲ್ಲಿ ಇದು ಬಿಡುಗಡೆ ಆಗ್ತಾನೇ ಇದೆ. ಸೊ ನಿಮಗೂ ಕೂಡ ಬಿಡುಗಡೆ ಆಗಿದ್ದರೆ ನೀವು ಕಮೆಂಟ್ನಲ್ಲಿ ತಿಳಿಸ್ಬೋದು. ನನಗೂ ಗೊತ್ತಾಗುತ್ತೆ ಯಾವ್ಯಾವ ಜಿಲ್ಲೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ, ಯಾರ್ಯಾರಿಗೆ ಹಣ ಬಂದಿದೆ ಅಂತ ನನಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ಸೊ ಹೀಗಾಗಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಜಿಲ್ಲೆಯಲ್ಲಿ ಬಂದಿದೆನಾ ಗೃಹಲಕ್ಷ್ಮಿ ಹಣ ಅಂತ ಹೇಳಿ. ನನಗೆ ಗೊತ್ತಿರೋ ಪ್ರಕಾರ ರಾಯಚೂರು ಜಿಲ್ಲೆಯಲ್ಲಿ ಬಿಡುಗಡೆಯಾಗಿದೆ. ಇಪ್ಪತ್ತಾರನೇ ಕಂತಿನ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಸೊ ನಿಮಗೆ ಯಾವ್ಯಾವ ಕಂತಿನ ಹಣ ಬಂದಿದೆ ಅಂತ ಕೂಡ ನೀವು ಮಾಡ್ಬೋದು, ಕಮೆಂಟ್ನ ಮಾಡ್ಬೋದಾಗಿದೆ. ಸೊ ಇನ್ನೊಂದು ಸ್ಕೀಮ್ ಬಗ್ಗೆ ಮಾತಾಡೋದಾದರೆ, ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತಾರೆ ಅಂತ ಹೇಳಿ, ಅದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಸಾಕು. ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಾರೋ ಅವರು ಒಂದು ಲಕ್ಷ ರೂಪಾಯಿನ ಪಡ್ಕೋಬೋದಾಗಿದೆ, ಒಂದು ಲಕ್ಷ ಒಂದು ವರ್ಷಕ್ಕೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ನಾಲ್ಕುನೂರು ರೂಪಾಯಿ ತಿಂಗಳಿಗೆ ಹಾಕ್ತೀವಿ ಅಂತ ಹೇಳಿ ಒಂದಿಷ್ಟು ಸ್ಕೀಮ್ಗಳು ಬರ್ತಾಯಿದೆ. ಇದನ್ನು ಕೂಡ ಬಿಡುಗಡೆ ಮಾಡ್ತಾರೆ ಮುಂದಿನ ದಿನಮಾನಗಳಲ್ಲಿ, ಕಾದು ನಾವು ವೇಟ್ ಮಾಡಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಇದು ಹಂಚ್ಕೊಳ್ಳೋಕ್ಕೆ ಇಷ್ಟಪಟ್ಟೆ. ಸೊ ಹೀಗಾಗಿ ನೀವು ಯಾವುದೇ ರೀತಿಯಾಗಿ ಭಯಪಡುವ ಅಗತ್ಯ ಇಲ್ಲ. ಇಪ್ಪತ್ತಾರನೇ ಕಂತಿನ ಹಣ ಮತ್ತು ಇಪ್ಪತ್ತೈದು ಕಂತಿನ ಹಣ ಕೂಡ ರಿಲೀಸ್ ಆಗುತ್ತೆ. ಒಂದೊಂದು ಸಾರಿ ಒಟ್ಟಿಗೆ ಕೂಡ ನಿಮಗೆ ನಾಲ್ಕು ಸಾವಿರ ಅಂತ ಹಾಕ್ಬೋದು. ಸೊ ನೀವೇನೂ ಭಯಪಡುವ ಅಗತ್ಯ ಇಲ್ಲ. So thank you for watching friends. Please subscribe my channel. Thank you.